ಮೇಯರ್ ಚುನಾವಣೆ ನವೆಂಬರ್ 15ರಂದು. 30ನೇ ವಾರ್ಡಿನ ಸದಸ್ಯ ಎನ್ಎಂಡಿ ಆಸಿಫ್ ಬಾಷಾ ಅವರಿಗೆ ಮೇಯರ್ ಸ್ಥಾನ ನೀಡಬೇಕೆಂಬ ಗಟ್ಟಿಯಾದ ಕೂಗು. ಬಳ್ಳಾರಿಯಲ್ಲಿ ಮೇಯರ್ ಮತ್ತು ಉಪಮೇಯರ್ ಚುನಾವಣೆಗೆ ನವೆಂಬರ್ 15ರಂದು ದಿನಾಂಕ ನಿಗದಿಯಾಗುತ್ತಿದ್ದಂತೆ ನಗರ ರಾಜಕೀಯ ಕಣ ಉರಿಯುತ್ತಿದೆ. ಈ ಬಾರಿ ಮೇಯರ್ ಹುದ್ದೆ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿರುವುದರಿಂದ ಕಾಂಗ್ರೆಸ್ ಪಕ್ಷದ ಒಳಗೆ ಮುಸ್ಲಿಂ ಮುಖಂಡರಿಗೂ ಅವಕಾಶ ಸಿಗಬೇಕೆಂಬ ಒತ್ತಾಯ ಹೆಚ್ಚುತ್ತಲೇ ಬಂದಿದೆ. ಈ ಹಿನ್ನೆಲೆಯಲ್ಲಿ ಮಹಾನಗರ ಪಾಲಿಕೆಯ 30ನೇ ವಾರ್ಡಿನ ಸದಸ್ಯರಾದ ಎನ್ಎಂಡಿ ಆಸಿಫ್ ಬಾಷಾ ಅವರ ಹೆಸರು ಈಗ ಪ್ರಮುಖ ಅಭ್ಯರ್ಥಿಯಾಗಿ ಚರ್ಚೆಗೆ ಬಂದಿದೆ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ನಾಯಕನಾಗಿ ಹಾಗೂ ಪಾಲಿಕೆ ಸದಸ್ಯರಾಗಿ ಅವರು ಹಲವು ವರ್ಷಗಳಿಂದ ಅಭಿವೃದ್ಧಿ ಕಾರ್ಯ ಮತ್ತು ಜನಪರ ಸೇವೆಯನ್ನು ನಿರಂತರವಾಗಿ ನೀಡುತ್ತಾ ಬಂದಿದ್ದಾರೆ. ಅವರು ಸ್ಥಾಪಿಸಿರುವ ರೈಸ್ ಆಫ್ ಹ್ಯುಮ್ಯಾನಿಟಿ ತಂಡದ ಮೂಲಕ ಬಡ ಕುಟುಂಬಗಳಿಗೆ ಆಹಾರ ವಿತರಣೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೆರವು, ಪರಿಸರ ಸಂರಕ್ಷಣೆ ಹಾಗೂ ಯುವಶಕ್ತಿಯನ್ನು ಸಮಾಜಮುಖಿ ಚಟುವಟಿಕೆಗೆ ಪ್ರೇರೇಪಿಸುವ ಅನೇಕ ಕಾರ್ಯಕ್ರಮಗಳು ನಡೆದಿವೆ. ಇದರಿಂದ ಅವರು ಜನಸೇವೆ ಮತ್ತು ನೆಲಮಟ್ಟದ ನಾಯಕತ್ವದ ಪ್ರತಿಕೃತಿಯಾಗಿ ಪರಿಚಿತರಾಗಿದ್ದಾರೆ. ಸ್ಥಳೀಯ ನಾಗರಿಕರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಅಭಿಪ್ರಾಯದಲ್ಲಿ ಬಳ್ಳಾರಿಗೆ ಕ್ರಿಯಾಶೀಲ, ಜನಪರ, ಶ್ರದ್ಧಾವಂತ ನಾಯಕತ್ವ ಬೇಕಿದೆ. ಅದು ಆಸಿಫ್ ಬಾಷಾ ಅವರಲ್ಲಿದೆ. ಈ ಪರಿಪ್ರೇಕ್ಷ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವ ಜಮೀರ್ ಅಹಮದ್ ಖಾನ್ ಮತ್ತು ರಾಜ್ಯಸಭಾ ಸದಸ್ಯ ಡಾಕ್ಟರ್ ನಾಸೀರ್ ಹುಸೇನ್, ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಬಿ ನಾಗೇಂದ್ರ, ನಗರ ಶಾಸಕರಾದ ಭರತ್ ರೆಡ್ಡಿ, ರಾಜ್ಯ ಲೀಡ್ಕರ್ ಅಧ್ಯಕ್ಷ ಮುಂಡರಗಿ ನಾಗರಾಜ್ ಸೇರಿದಂತೆ ಹಲವಾರು ಹಿರಿಯ ನಾಯಕರ ಆಶೀರ್ವಾದ ಮತ್ತು ಮಾರ್ಗದರ್ಶನದೊಂದಿಗೆ ಆಸಿಫ್ ಬಾಷಾ ಅವರಿಗೆ ಮೇಯರ್ ಸ್ಥಾನ ಲಭಿಸಿದರೆ ಬಳ್ಳಾರಿಯ ಅಭಿವೃದ್ಧಿಗೆ ಮತ್ತು ಸಮಾಜ ಸೇವೆಗೆ ಮತ್ತೊಂದು ನವದಿಕ್ಕು ದೊರಕಲಿದೆ ಎಂಬುದು ಪಾಲಿಕೆ ಸದಸ್ಯರು ಹಾಗೂ ವಿವಿಧ ತಳಮಟ್ಟದ ಕಾರ್ಯಕರ್ತರ ಅಭಿಪ್ರಾಯವಾಗಿದೆ. ನಗರಾಭಿವೃದ್ಧಿ, ಸ್ವಚ್ಛತೆ, ರಸ್ತೆ ಮೂಲಸೌಕರ್ಯ, ನೀರು, ವಿದ್ಯುತ್ ಸೌಲಭ್ಯಗಳ ನವೀಕರಣ, ಈ ಎಲ್ಲ ಕ್ಷೇತ್ರಗಳಲ್ಲಿ ಬಳ್ಳಾರಿ ಹೊಸ ಪರಿವರ್ತನೆಯ ನಿರೀಕ್ಷೆಯಲ್ಲಿದೆ. Bureau report Hemanth Raj, Surya news Kannada, Ballari.
ಇದು ಸೂರ್ಯ ನ್ಯೂಸ್ ಕನ್ನಡ.